Chikmagalur ನಗರದ ತೇರಾಪಂಥ್ ಭವನದಲ್ಲಿ ಜೈನ್ ಸಂಘದಿಂದ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಜಾಸ್ತಿ ತಗೊಳ್ಳಿ, ಜಾಸ್ತಿ ಜಾಸ್ತಿ ತಗೊಳ್ಳಿ, ಒಂಚೂರು ಹಿಂದಕ್ಕೆ ಬನ್ನಿ. ಹಾಕಿ.
ಕೃಷ್ಣಾನಂದನ ವೀರಕಿ, ಕೃಷ್ಣಾನಂದನ ವೀರಕಿ.
ಹಾಕಿ ಹಾಕಿ ಮೇಲೆ ಹಾಕಿ.
ತೇರಾಪಂಥ್ ಸಭೆ ಅಧ್ಯಕ್ಷರಾದ ತಾರಾಚಂದ್ರ ಅವರು ಮಾತನಾಡಿ, ಜಗತ್ತಿಗೆ ಜ್ಞಾನದ ಬೆಳಕು, ಸದ್ವಿಚಾರಗಳನ್ನು ಬೋಧಿಸಲೆಂದೇ ಮಹಾವೀರರ ಜನನವಾಯಿತು. ಅಹಿಂಸೆ ಧರ್ಮದ ಮೂಲ ತಿರುಳು ಎಂದು ಅವರು ಬೋಧಿಸಿದರು. ನಾವೆಲ್ಲರೂ ಅವರ ಮಾರ್ಗದರ್ಶನದಲ್ಲಿ ನಡೆಯಬೇಕು ಎಂದು ಹೇಳಿದರು.
ಜೈನ ಸಮಾಜದ ವತಿಯಿಂದ ತೀರ್ಥಂಕರ ಮಹಾವೀರರವರ 2623ನೆಯ ಜನ್ಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಸಾಗಿ ಅಲ್ಲಿಂದ ತೇರಾಪಂಥ ಭವನಕ್ಕೆ ಬಂದು ಒಂದು ಸಮಾರೋಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲರಿಗೂ ಮಹಾವೀರ ಜಯಂತಿಯ ಪ್ರಯುಕ್ತ ಹಾರ್ದಿಕ ಶುಭಾಶಯಗಳು. ಹಾಗೂ ಮಹಾವೀರರ ಒಂದು ವಚನವಿದೆ, ಲಿವ್ ಆ್ಯಂಡ್ let live, ಎಲ್ಲರೂ ಬದುಕಿ ಬದುಕಲು ಬಿಡು ಎಂಬ ಒಂದು ವಚನವನ್ನು ಜನಗಳಿಗೆ ಸಾರುತ್ತಾ ಈ ದಿನದ ಮಹಾವೀರ ಜಯಂತಿ ಆಚರಣೆಯನ್ನು ತಮ್ಮೆಲ್ಲರ ಆಶೀರ್ವಾದದಿಂದ ಹಮ್ಮಿಕೊಂಡಿರುತ್ತೇವೆ.
ಜೈನ್ ಮೂರ್ತಿ ಪೂಜಾ ಸಂಘದ ಕಾರ್ಯದರ್ಶಿ ಸಂಜಯ್ ಜೈನ್ ಮಾತನಾಡಿ, ಇಂದಿನ ಯುವ ಪೀಳಿಗೆ ಮಹಾವೀರನ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜ ಸೇವೆ ಮಾಡಬೇಕು ಎಂದು ಹೇಳಿದರು.
ನಮಸ್ಕಾರ. ಈ ದಿನ ನಮ್ಮ ಜೈನ್ ಸಮಾಜದ ಒಂದು ದೊಡ್ಡ ಸಮಾರಂಭ ಇವತ್ತು. ಜೈನ್ ಮಹಾವೀರ 24ನೇ ತೀರ್ಥಂಕರಾದ ಜೈನ್ ಮಹಾವೀರರ ಇವತ್ತು ಜನ್ಮ ದಿನಾಚರಣೆ, 2623ನೇ ದಿನಾಚರಣೆ. ನಮ್ಮ ಜೈನ್ ತೀರ್ಥಂಕರ 24 ತೀರ್ಥಂಕರಲ್ಲಿ ಅಂತಿಮ ತೀರ್ಥಂಕರಾದ ಜೈನ್ ಮಹಾವೀರ ಸ್ವಾಮಿಯವರ ಇವತ್ತು ಜನ್ಮ ದಿನಾಚರಣೆ. ಸಂಘದ ವತಿಯಿಂದ ಹಾಗೂ ವಿಶ್ವದ ಎಲ್ಲ ಕಡೆಯೂ ತುಂಬಾ ವಿಜೃಂಭಣೆಯಿಂದ ಈ ದಿನವನ್ನು ಆಚರಿಸ್ತಾರೆ. ಜೈನರು ಮುಖ್ಯವಾಗಿ ಜೈನರಾಗಿದ್ದು, ಜೈನರ ಮಹಾವೀರರಾದ 5 ವಚನಗಳ ಅವರು ಕೊಟ್ಟಿರುವ 5 ವಚನಗಳಲ್ಲಿ ನಾವು ಶ್ರದ್ಧೆ ಇಟ್ಟು ಈ ದಿನದಿಂದ ನಾವು ಪಾಲಿಸಬೇಕು ಅನ್ನೋ ಒಂದು ಭಾವನೆಯಿಂದ ಈ ದಿನವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ಜನರ ಮನಗಳಲ್ಲಿ ಅವರ ಬಗ್ಗೆ ಒಂದು ಅಹೋಭಾವವನ್ನು ಹುಟ್ಟಿಸುವ ಹಾಗೂ ಅವರ ನೀಡಿರುವ ಎಲ್ಲ ವಚನಗಳಲ್ಲಿ ಮುಖ್ಯ ವಚನ ಆದ live and live long live, ಬದುಕು ಹಾಗೂ ಬದುಕು, ನಾವು ಸ್ವತಃ ಬದುಕಬೇಕು ಹಾಗೂ ಇನ್ನೊಬ್ಬರನ್ನು ಅವರ ಬದುಕಲ್ಲಿ ನಾವು ಕೂಡ ಅವರನ್ನ ಸಹಭಾಗಿಯಾಗಿ ಅವರನ್ನು ಕೂಡ ಬದುಕುವ ಒಂದು ವಿಚಾರವನ್ನು ನಮ್ಮ ಮನಸ್ಸಲ್ಲಿ ನಾವು ಇಟ್ಕೊಂಡು ಮುಂದೆ ನಡಿಬೇಕೆನ್ನೋ ಭಾವನೆಯನ್ನು ಇಟ್ಕೊಂಡು ಈ ದಿನದ ಎಲ್ಲರಿಗೂ ಶುಭ, ಎಲ್ಲರಿಗೂ ಈ ದಿನದಂದು ಎಲ್ಲರಿಗೂ ಶುಭ ಕೋರುತ್ತೇನೆ.
ನಗರಸಭೆ ಸದಸ್ಯರಾದ ವಿಪುಲ್ ಕುಮಾರ್ ಜೈನ್ ರವರು ಮಾತನಾಡಿ, ಜಗತ್ತಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸಲು ಮಹಾವೀರರ ಅಹಿಂಸೆ ಬೋಧನೆ ಪಾಲಿಸಬೇಕು ಎಂದು ಹೇಳಿದರು.
ನಾಡಿನ ಸಮಸ್ತ ಜನತೆಗೆ ಮಹಾವೀರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಜೈನ ಧರ್ಮದಲ್ಲಿ ಈ ಒಂದು ಮಹತ್ವಪೂರ್ಣ ದಿನ ಇಡೀ ಜಗತ್ತಿನಲ್ಲೇ ಭಗವಾನ್ ಮಹಾವೀರ್ ಸ್ವಾಮಿ 24ನೇ ತೀರ್ಥಂಕರರು ಏನ್ ಸಂದೇಶವನ್ನು ಕೊಟ್ಟಿದ್ರು, ಏನ್ ಮಾರ್ಗದರ್ಶನವನ್ನು ಕೊಟ್ಟಿದ್ರು, ಅದು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ನಡಿಬೇಕು ಅಂತ ಎಲ್ಲರಲ್ಲಿ ವಿನಂತಿ. ಅವರು ಒಂದು ಸಣ್ಣ ಪ್ರಾಣಿ ಆಗ್ಲಿ, ಒಂದು ಪಕ್ಷಿ ಆಗ್ಲಿ, ಅವರಿಗೆ ತೊಂದರೆ ಕೊಡಬೇಡಿ ಅಂತ ಸಂದೇಶವನ್ನು ಕೊಟ್ಟಿದ್ರು. ನಾವೆಲ್ಲ ಮನುಷ್ಯರು, ನಾವು ಅವರ ಮಾರ್ಗದರ್ಶನವನ್ನು ಅಳವಡಿಸ್ಕೊಂಡು ಜಿಯೋ ಔರ್ ಜಿನೇದು, live and let live, ಈ ತರ ಸಂದೇಶವನ್ನು ಅವ್ರು ಕೊಟ್ಟಿದ್ದಾರೆ. ಈ ತರ ಎಲ್ಲರೂ ನಾವು ಎಷ್ಟಾಗತ್ತೆ ಅಷ್ಟು ಟ್ರೈ ಮಾಡಿ ಯಾರಿಗೂ ತೊಂದರೆ ಕೊಡ್ದಂಗೆ ನಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇಡೀ ನಾಡಿಗೆ ಮಹಾವೀರ ಜಯಂತಿಯ ಶುಭಾಶಯಗಳನ್ನ ಕೊಡ್ತಾ ನನ್ನ ಮಾತು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ಜೈನ್ ಯುವ ಒಕ್ಕೂಟದ ಹಿತೇಶ್ ಗಾದಿಯಾ, ಜೈನ್ ಮಹಿಳಾ ಸಂಘದ ಅಧ್ಯಕ್ಷೆ ಸ್ವಪ್ನಾ ಜಾಜೇದ್, ಸಂಘದ ಕಾರ್ಯದರ್ಶಿ ರಮೇಶ್ ಕಿವೇಸಾರ್, ಕಿಶೋರ್ ಕಿವೇಸಾರ್, ತೇರಾಪಂಥ್ ಸಂಘದ ಕಾರ್ಯದರ್ಶಿ ಮಹೇಂದ್ರ ಸಿಎಲ್ ಉಪಸ್ಥಿತರಿದ್ದರು.